ಮರುಳ ಸಿದ್ದೇಶ್ವರನೇ, ನಿನ್ನ ಅನುಗ್ರಹ ಆಶೀರ್ವಾದ ಸದಾ ನಮ್ಮ ಮೇಲಿಲ್ಲಪ್ಪ. ಸದಾಕಾಲ ಈ ಮನೆ ಇದೇ ರೀತಿ ನಗು ನಗುತ್ತಾ ಇರೋ ಹಾಗೆ ಹರಿಸುವಂತ ನೆಲೆಯಲ್ಲಿ ಬೇಡ್ಕೊಳ್ತೀನಿ. ಅಷ್ಟೇ ಅಲ್ಲ, ಈ ಬಡವರನ್ನು ಕಾಪಾಡೋ ಭಾರ ನಿನ್ನನ್ನೇ ಕೂಡಿದೆಯಪ್ಪ, ನಿನ್ನನ್ನೇ ಕೂಡಿದೆ. ಹೇ ತಾಯಿ ರೇಣುಕ ಮಾತೆ, ಪತಿಯ ಆಜ್ಞೆಯಂತೆ ಹಾವನ್ನೇ ಸಿಂಬೆಯನ್ನಾಗಿ ಮಾಡಿ ಉಸುಕಿನ ಬಿಂದಿಗೆಯಲ್ಲಿ ನೀರು ತಂದಿರುವ ಮಹಾಮಾತೆ ನೀನು. ಯಾಕಮ್ಮ ತಾಯಿ, ನಾನು ಕೂಡ ಒಂದು ಹೆಣ್ಣಲ್ವೇನಮ್ಮ? ಈ ಬಡವರ ಕಷ್ಟಗಳನ್ನು ನೀನು ಆದಷ್ಟು ಬೇಗನೆ ದೂರ ಮಾಡಮ್ಮ, ದೂರ ಮಾಡು.
ತಂಗಿ ನಂದ, ಬಡತನ ಎಂಬುದು ಬಡವನ ಬೆನ್ನುಂದೆ ಕಟ್ಟಿ ಇಟ್ಟಿದ ಬುದ್ಧಿಯ ಮಹಾನಂದ. ರೈತರಿಗಾಗಿ ಸರ್ಕಾರ ಗೋಶಾಲೆ ತೆರೆದಿದೆ. ಅದರಲ್ಲಿದ್ದ ಮೇವು ಮಾರಿ ತಮ್ಮ ಬಚ್ಚು ಗಳಿಸುವ ಬಂಡ ಶ್ರೀಮಂತರಿದ್ದಾರೆ ಮಾಯ ಸಮಾಜದಲ್ಲಿ. ತಂಗಿ, ಆ ಮರಳ ಸಿದ್ದೇಶ್ವರ ಪೂಜೆ ಮುಗಿತೇನಮ್ಮ?
ಅಣ್ಣ, ಇದೀಗ ತಾನೇ ಪೂಜೆ ಮುಗಿಸಿದ್ದೇನೆ, ಪ್ರಸಾದ ತೆಗೆದುಕೋ.
ತಂಗಿ, ತಮ್ಮ ಅಶೋಕ್ ಇನ್ನು ಕಾಲೇಜಿನ ಬಂದಿಲ್ಲೇನಮ್ಮ?
ಅಗು ಅಲ್ಲಿ ನೋಡೋಣ, ನೆನೆಸುವಷ್ಟರಲ್ಲಿ ಬರ್ತಿದ್ದಾನೆ ಅಣ್ಣ.
ಬಾ ತಮ್ಮ ಅಶೋಕ್, ನಿನ್ನ ಪರೀಕ್ಷೆ ಫಲಿತಾಂಶ ಎಲ್ಲ ಕ್ಷೇಮ ತಾನೆ?
ಅಣ್ಣ, ನಿನ್ನ ಆಶೀರ್ವಾದದಿಂದ ನಾನು ಪ್ರಥಮ ದರ್ಜೆಯಲ್ಲಿ ಪಾಸಾಗಿದ್ದೇನೆ ಅಣ್ಣ.
ಮುಂದೇನು ಮಾಡಬೇಕನ್ನೋ ವಿಚಾರದೇ ಸೋದರ.
ಅಣ್ಣ, ನೀನು ಹೇಗೆ ಹೇಳುತ್ತೀ ಹಾಗೆ ಕೇಳಬೇಕೆಂದಿರುವೆ ಅಣ್ಣ.
ಅಣ್ಣ, ನಿನ್ನ ತಮ್ಮ ನಿಜವಾಗಿ ಹೇಳ್ಬೇಕಂದ್ರೆ ಯಾವಾಗಲೂ ಬರೀ ಸಂತೋಷ ಸುದ್ದಿಯನ್ನೇ ತರ್ತಾನೆ, ನನಗೆಲ್ಲ ಗೊತ್ತು. ಅಷ್ಟೇ ಅಲ್ಲ, ನಾನು ಇವತ್ತೊಂದು ಕನಸು ಕಂಡೆ, ನಮ್ಮಣ್ಣ ಫಸ್ಟ್ ರ್ಯಾಂಕಿನಲ್ಲಿ ಪಾಸ್ ಆಗ್ತಾನೆ ಅಂತ. ಆ ಕನಸು ಇಂದು ನೆನಸಾಯ್ತು. ಹಾ ಅಣ್ಣ, ಪ್ರಸಾದ್ ತೆಗೆದುಕೋ.
ಹುಚ್ಚಪ್ಪ, ಕತ್ತಿಗೇನು ಗೊತ್ತು ಕಸ್ತೂರ್ನ ಸುವಾಸನೆ.
ಅಣ್ಣ, ಯಾಕಣ್ಣ ಯಾಕಣ್ಣ ಇಂತ ಮಾತಾಡ್ತೀಯ ನೀನು? ದಯವಿಟ್ಟು ಇನ್ನೊಂದು ಸಾರಿ ಅಂತ ಮಾತಾಡಬೇಡ ನೀನು. ನಾವಿಬ್ರು ತಪ್ಪಲಿಗಳು, ಈ ತಪ್ಪಲಿಗಳಿಗೆ ತಂದೆ ತಾಯಿ ಎಲ್ಲ ನೀನೇ ಅಣ್ಣ.
ನೋಡು ತಮ್ಮ ಹುಚ್ಚಪ್ಪ, ನೀವು ನನಗೆ ಎರಡು ಕಣ್ಣುಗಳಿದ್ದಾಗೆ, ನನಗೆ ಎಷ್ಟೇ ಕಷ್ಟ ಬಂದರೂ ಎದುರಿಸುತ್ತೇನೆ. ಆದರೆ ನಿಮಗೆ ಸ್ವಲ್ಪ ನೋವಾದರೂ ಸಹಿಸಿಕೊಳ್ಳ.
ಶಕ್ತಿ ನನಗಿಲ್ಲಪ್ಪ. ನಮ್ಮ ಬಾಳಿನಲ್ಲಿ ಸದಾ ಹೀಗೆ ನಗು ತುಂಬಿರ್ಲಿ. ಆ ಮರಳು ಸಿದ್ದೇಶ್ವರಿಗೆ ಬೇಡಿಕೊಳ್ಳುತ್ತೇನೆ.
ಅಣ್ಣ, ಈ ತಬ್ಬಲಿಗಳನ್ನು ಸಾಕುವ ಸಲುವಾಗಿ ಹಗಲು ರಾತ್ರಿ ದುಡಿದು ದುಡಿದು ಸಣ್ಣಾಗಿರುವೆ ಅಣ್ಣ, ಸಣ್ಣಾಗಿರುವೆ ಅಣ್ಣ. ಅದಕ್ಕಾಗಿ ನಾನೊಂದು ನಿರ್ಧಾರಕ್ಕೆ ಬಂದಿದ್ದೇನೆ ಅಣ್ಣ, ನಿರ್ಧಾರಕ್ಕೆ ಬಂದಿದ್ದೇನೆ.
ಏನು ನಿರ್ಧಾರ ಸೋದರ?
ಅಣ್ಣ, ನಾನು ನಿನ್ನ ಜೊತೆಯಲ್ಲಿ ದುಡಿದು ಕಷ್ಟ ಸುಖಗಳಿಗೆ ಭಾಗಿಯಾಗಬೇಕೆಂದಿರುವೆ ಅಣ್ಣ, ಭಾಗಿಯಾಗಬೇಕೆಂದಿರುವೆ.
ಹುಚ್ಚಪ್ಪ, ನೀವು ನನಗೆ ಎರಡು ಕಣ್ಣುಗಳಿದ್ದಾಗೆ. ಸರ್ ಮುಂದೆ ಆಯ್ತು ಬಿಡ್ರಿ.
ಹಾ ತಂಗಿ, ಇದೇ ಸಂತೋಷದಲ್ಲಿ ಇದೇ ಸಂತೋಷದಲ್ಲಿ ನಮ್ಮೆಲ್ಲರನ್ನ ರಾಖಿ ಕಟ್ಟಮ್ಮ.
ಹೌದಣ್ಣ, ಮಾತಿನ ಭರದಲ್ಲಿ ಮರ್ತೇ ಬಿಟ್ಟಿದೆ. ಇವತ್ತು ರಕ್ಷಾಬಂಧನ, ಕುಳಿತುಕೊಳ್ಳಿ, ನಿಮ್ಮಿಬ್ಬರಿಗೆ ರಾಖಿ ಕಟ್ತೀನಿ.
ಹುಟ್ಟಿ ಬಂದ ಶುಭ ದಿನವೇ, ಈ ರಾಖಿ ಹಬ್ಬ ಬಂದಿತ್ತು. ಸೋದರಿಗೆ ಒಂದು ವರವೆಂದು ಈ ರಾಖಿ ಸಾಕ್ಷಿ ಹೇಳಿತ್ತು. ಹುಟ್ಟಿದ ಕ್ಷಣ ಅಣ್ಣನ ಪದವಿ ಹುಟ್ಟಿತು. ಹುಟ್ಟಿದ ಕ್ಷಣ ಅಣ್ಣನ ಪದವಿ ಹುಟ್ಟಿತು. ಗಂಡಿಗೆ ಗೌರವದ ದರಿಗೇರಿತು. ಅಣ್ಣ ತಂಗಿಯರ ಈ ಬಂಧ ಜನುಮ ಜನುಮಗಳ ಅನುಬಂಧ. ಅಣ್ಣ ತಂಗಿಯರ ಈ ಬಂಧ ಜನುಮ ಜನುಮಗಳ ಅನುಬಂಧ. ಈ ಕೊಟ್ಟರಲೋಕೆ ಯಾವಾಗಲೂ ಹರಿಸುತ್ತಿದೆ. ಈ ರಕ್ಷಾ ಈ ರಕ್ಷಾ.
ಅಣ್ಣ, ಇವತ್ತು ಸಿಹಿ ಅಡಿಗೆ ಮಾಡಿದ್ದೇನೆ, ನಿಮಗಾಗಿ ಬೆಳಗ್ಗೆಯಿಂದ ದಾರಿ ನೋಡ್ತಾ ಇದ್ದೀನಿ. ಈಗ ರಾಖಿ ಅಂತೂ ಕಟ್ಟಿದಾಯ್ತು, ನಡೆರಿ ಎಲ್ಲರೂ ಸೇರಿ ಊಟ ಮಾಡೋಣ.
ಆಯ್ತು, ನಡಿ ತಂಗಿ.
ಆಯ್ತು ನೋಡಿ.